ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ಅಂಗಾರಿಕಾ ಸಂಕಷ್ಟಿ ಅದ ರೀ. ಹಿಂಗಾಗಿ ಇವತ್ತು ಅಂಗಾರಿಕಾ ಸಂಕಷ್ಟಿ ಮಾಡಿದ್ದೀನಿ. ಅಂದ್ರೆ ಮಂಗಳವಾರ ದಿನ ಬಂದಂಥ ಸಂಕಷ್ಟಿಗೆ ನಾವು ಅಂಗಾರಿಕಾ ಸಂಕಷ್ಟಿ ಅಂತ ಕರಿತೀವಿ. ಹಿಂಗ ಅಂಗಾರಿಕಾ ಸಂಕಷ್ಟಿ ಮಾಡಿದ್ದೀನಿ. ಆಲ್ರೆಡಿ ನಾನು ಅರ್ಧ ಕೆಲಸ ಮುಗಿಸಿದ್ದೀನಿ. ಆದ್ರೆ ಏನೇನು ಮಾಡಿದ್ದೀನಿ ಅನ್ನೋದು ನಿಮ್ಗೆ ತೋರಿಸ್ತೀನಿ ರೀ. ನೋಡ್ರಿ, ಇವಾಗ ಪೂಜೆ ಮಾಡಿದ್ದೀನಿ. ಸೊ ಧೂಪ ಎಲ್ಲ ಹಾಕಿದೆ, ತುಪ್ಪ ದೀಪ ಆಗಿದೆ. ನಮ್ಮ ಗಣೇಶಂದು ಹೆಂಗೆ ಅಲಂಕಾರ ಮಾಡಿ ನೋಡ್ರಿಪ್ಪ. ಆ್ಯಕ್ಚುಲಿ ಎರಡು ಫೋಟೋ ಇಟ್ಟೆ ನಾನು. ಹಿಂದ್ಗಡೆ ನಮ್ದೊಂದು ಪಂಚಮುಖಿ ಗಣಪಂದು ಒಂದು ಫೋಟೋ ಇತ್ತು, ಅದಕ್ಕೆ ಅದೊಂದು ಇಟ್ಟೇನಿ. ಹಾಗೆ ಇದೊಂದು ಗಣಪಂದು ಎಲ್ಲ ಸಿದ್ಧಿ ಗಣಪ, ವಿದ್ಯಾ ಗಣಪ, ಸೊ ಎಲ್ಲ ಥರ ಏಳು ಥರ, ಏಳು ಥರ ಅಲ್ಲ, 1 2 3 4 5 6, ಯಾ ಏಳು ಥರ ಗಣಪಂದು ಏನದಲ್ಲ ಎಲ್ಲಾನು ಇದ್ರೊಳಗೆ ಒಂದೇ ಫೋಟೋ ಒಳಗೆ ಫ್ರೇಮ್ ಒಳಗದ. ಸೊ ಇದು ನಮ್ಮ ಫ್ರೆಂಡ್ ಒಬ್ಬಾಕಿ ಗಿಫ್ಟ್ ಮಾಡಿದ್ಲು ನಂಗೆ, ಅದನ್ನು ಕೂಡ ಫೋಟೋ ಪೂಜಾಕಂತ ಇಟ್ಟಿದ್ದೇನೆ ರೀ. ಸೊ ನಮ್ಮ ಪೂಜಾ ಅಂತೂ ಆಗ್ಯದ ಇವಾಗ. ಹಾಗೆ ನಾನು ನೋಡ್ರಿ ಇಲ್ಲಿ ಸಾಬುದಾನಿ ನೆನೆ ಹಾಕಿದ್ದೀನಿ. ಯಾಕಂದ್ರೆ ಇವತ್ತು ಊಟ ಮಾಡಲ್ಲಲ್ಲ, ಅದಕ್ಕೆ ಸಾಬುದಾನಿ ಕಿಚಡಿ ಮಾಡ್ಕೋತೀವಿ. ಹಂಗೆ ಶೇಂಗಾನು ಉಂಡಿ ಮಾಡಿರಾಯ್ತು ಅಂತ ಹೇಳಿ ಸ್ವಲ್ಪ ಶೇಂಗಾ ಉಂಡಿನೂ ಶೇಂಗಾ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಕಿಲೋ ಮೇಲೆ ಅದಾವ್ರಿ ಇವು. ನೋಡೋಣ, ಇದೊಂದು ರೆಸಿಪಿ ಮಾಡಿ ಹಾಕ್ತೀನಿ. ಸೊ ಇದು ಕೂಡ ನಿಮ್ಗೆ ರೆಸಿಪಿ ಮಾಡಿ ನಾ ಹಾಕ್ತೀನಿ. ನೋಡ್ರಿಪ್ಪ, ಇಲ್ಲಿ ಹೊರಗಡೆ ಮಳಿ ಬರಾಕತ್ತೈತಿ, ಎಷ್ಟು ಚಂದ, ಅಗದಿ ಜೋರು ಅಲ್ಲ ಏನಲ್ಲ, ಜಿಟಿ ಜಿಟಿ ಬರ್ಲಿಕತ್ತದ. ಸೊ ಬಾರಿ ಕಾಣತೈತ್ರಿ ಇವತ್ತಂತೂ. ಅಟ್ಮಾಸ್ಫಿಯರ್ ಒಂಥರ ಮಂಕ್ ಬಡ್ದೋರ್ಗತೈತಿ ನೋಡ್ರಪ್ಪ. ನೋಡ್ರಿ, ಒಂಚೂರ ತುಪ್ಪ ಹಾಕೊಳತೇನಿ. ತುಪ್ಪ ಹಾಕೊಂಡು ಸ್ವಲ್ಪ ಕಟ್ಕೊಳತೇನಿ, ಯಾಕಂದ್ರೆ ಲಾಸ್ಟಿಗೆ ಬರ್ಬೇಕಾ ಒಂಚೂರು ಉದುರ ಬಿಡ್ತಾವ್ರು, ಅದಕ್ಕೆ ಕಟ್ಟಾಕ್ ಬರಲ್ಲ ಅಂತ ಒಂಚೂರು ತುಪ್ಪ ಹಾಕೊಂಡು ನಾನು ನಮ್ಮ ಅತ್ತಿ ಕೂಡ ಉಂಡೆ ಕಟ್ಟತ್ತೇನೆ ನೋಡ್ರಪ್ಪ.
ಆಮೇಲೆ ರೆಡಿಯಾಗಿ ನಾನು ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು. ಸೊ ಹೊರಗಡೆ ಬಂದು ಹೂ ಹರಿಯಾಕತ್ತೀನಿ ರೀ. ಹೂ ಹರಿಯೋ ಟೈಮಿಗೆ ಅಷ್ಟು ಜೋರು ಗಾಳಿ ಬೀಸ್ತಲ್ಲ, ತುಂಬಾ ಜೋರು ಬೀಸ್ತ್ರಿ, ಹೆಂಗೆ ಬಿರುಗಾಳಿ ಬಂದಂಗೆ ಅನಿಸ್ತು. ಒಮ್ಮಿಂದೊಮ್ಮೆ ಎಲಿ ಎಲ್ಲ ಹಿಂಗೆ ಅಲ್ಲಾಡಕತ್ತು ಬಿಟ್ಟು ನೋಡ್ರಿಪ್ಪ. ಸೊ ನಾ ಅನ್ಕೊಂಡೆ ಯಾಕೋ ಜೋರು ಗಾಳಿ ಬೀಸದ, ಹೆಂಗೆ ಮಳೆ ಅದು ಬರ್ಬೋದಾ ಅಂತ ಹೇಳಿ. ಬಟ್ ಮಳಿ ಬರ್ಲಿಲ್ಲ, ಗಾಳಿ ಮಾತ್ರ ಸಖತ್ತಾಗಿ ಬೀಸ್ತ್ರಿಪ್ಪ, ಭಾರಿ ಇತ್ತು ಬಿಡ್ರಿ. ಗಾಳಿ ಒಳಗೂ ಈ ಥರ ನಿಲ್ಲೋದು ಮತ್ತು ಓಡಾಡೋದು ನನಗೂ ಇಷ್ಟ ಆಗುತ್ತೆ. ಬಟ್ ಧೂಳು ಮಾತ್ರ ಹಾರಬಾರ್ದು. ನೆಕ್ಸ್ಟ್ ನಾನು ಅಲ್ಲೇ ಒಂದು ಹೂವನ್ನ ಹರ್ಕೊಂಡೆ ರೀ. ಸೊ ಗುತ್ತಿ ಹೂವು ಮಸ್ತ್ ಅನಿಸ್ತಾವ್ರಿ ಇವು. ಹಿಂಗಾಗಿ ಹೂವನ್ನ ಹರ್ಕೊಂಡು ನಾನು ಇದ ದೇವಸ್ಥಾನಕ್ಕೆ ಬಂದೆ. ಇದು ಗಜಾನನ ದೇವಸ್ಥಾನ ರೀ. ಸೊ ಇದು ಸಿದ್ಧಿ ಗಣಪ ಅಂತಾನೂ ಹೇಳ್ತಾರೆ. ಹಾಗೆ ಇದು ಗಣಪತಿ ವಿಶೇಷತೆ ಏನಪ್ಪಾ ಅಂತಂದ್ರೆ, ಸಾರಿ, ಆಕ್ಚುಲಿ ಇದು ಇರೋದು ನಮ್ಮ ಸವದತ್ತಿ ಒಳಗ ದೇಸಾಯಿ ಗಲ್ಲಿ ಒಳಗ ಅದ ರೀ, ಕಟ್ಟಿ ಓಣಿ ರೀ. ಸೊ ಅಲ್ಲಿ ಈ ದೇವಸ್ಥಾನ ಅದ. ಈ ದೇವಸ್ಥಾನ ಒಂದು ದೊಡ್ಡ ಅದ್ಭುತವಾದ ದೇವಸ್ಥಾನ ರೀಪ. ಯಾಕಂತಂದ್ರೆ ಇದು ಆಕ್ಚುಲಿ ಹೆಂಗ ಅಂದ್ರ ಇದು ಉದ್ಭವ ಆಗಿರುವಂತ ಗಣೇಶ ರೀ. ಸೊ ಉದ್ಭವ ಹೆಂಗ್ ಆತಿದ್ರ ಹಿಂದೆ ಒಂದು ಸ್ಟೋರಿ ಅದ ರೀ.
ಮುಂಚೆ ಇಲ್ಲಿ ಏನ್ ಗಣಪದಲ್ಲ, ಇಲ್ಲಿ ಒಂದು ತುಳಸಿ ಬನ ಇತ್ರಿ. ಸೊ ಇದು ತುಳಸಿ ಬನದ ಇತ್ತು, ಬಟ್ ಇಲ್ಲಿ ಯಾರು ಜನ ಹಂಗೆ ಇಲ್ಲಿ ಒಂದೇ ದೇವ್ರದ ಅನ್ನೋದು ಕಲ್ಪನೆನೂ ಇರ್ಲಿಲ್ಲ. ಆಲ್ಮೋಸ್ಟ್ ಇದು 200 ವರ್ಷದ ಹಿಂದಿಂದ ಗುಡಿ ರೀ ಇದು. ಇನ್ನೊಂದೇನಪ್ಪಾ ಅಂದ್ರೆ ಇಲ್ಲೇ ಸಮೀಪ ನಮಗ ರಾಘವೇಂದ್ರ ಮಠ ಅದ ರೀ. ಸೊ ಈ ರಾಘವೇಂದ್ರ ಮಠದಾಗ ಒಬ್ರು ಅರ್ಚಕರಿದ್ರು. ಸೊ ಆ ಅರ್ಚನೆ ಅದು ಮಾಡ್ತಾ ಇದ್ರು ಅವ್ರು. ಅಲ್ಲಿದೆಲ್ಲ ಉಸ್ತುವಾರಿ ಅವ್ರು ನೋಡ್ಕೋತಿದ್ರು. ಹಿಂಗಾಗಿ ಅವರಿಗೆ ಕನಸೊಳಗ ಒಂದು ದಿನ ಬಂದು ಹಿಂಗ ಗಣಪ ನಾನು ಇಲ್ಲಿ ಸ್ಥಾಪನೆ ಆಗಿದ್ದೀನಿ ಅನ್ನೋದು ಅವರಿಗೆ ಕಲ್ಪನೆ ಬಂತು. ಸೊ ಆ ಕನಸನ್ನ ಹುಡ್ಕೊಂಡು ಅವ್ರು ಈ ಜಾಗಕ್ಕ ಬಂದು ಇಲ್ಲಿ ನೋಡಿದ್ದಾರೆ. ಅವ್ರು ತುಳಸಿ ಬನ ಇತ್ತಲ್ಲ, ಇಲ್ಲೆಲ್ಲ ನೋಡಿದ್ರು. ಹೌದು, ಅವಾಗ ಅವರಿಗೆ ಉದ್ಭವ ಆಗಿರೋ ಗಣೇಶನ ನೋಡಿದ್ರು ಅವ್ರು. ಹಿಂಗಾಗಿ ಅವಾಗ ಇದನ್ನೆಲ್ಲ ಅವ್ರು ಕ್ಲೀನ್ ಅಪ್ ಮಾಡ್ಕೊಂಡು ಈ ಸಣ್ಣ ಗುಡಿ ಟೈಪ್ ಕಟ್ಕೊಂಡು ಅವಾಗಿಂದ ಅವರು ಇಲ್ಲಿದು ಕೂಡ ಪೂಜೆಯನ್ನ ಮಾಡ್ಕೊಂತ ಬಂದ್ರು. ಅವರು ಕಟ್ಟಿ ಮನೆತನದವ್ರಿ. ಸೊ ಅವ್ರು ಇಲ್ಲಿ ಇದನ್ನ ಮುಂಚೆ ಅವರೇ ಇದನ್ನೆಲ್ಲ ಮಾಡ್ಕೊಂಡು ವ್ಯವಸ್ಥೆ ಮಾಡ್ಕೊಂಡ ಬರ್ತಿದ್ರಿ. ಬಟ್ ಇವಾಗ ಇವ್ರ ನೋಡ್ರಿ ಅಜ್ಜಾರ, ಕನ್ನಡಿ ಅಜ್ಜಾರ, ಧೀರೇಂದ್ರ ಕನ್ನಡಿ ಅಜ್ಜಾರ್ರಿ. ಇವರ ಇವಾಗಿನ ಉಸ್ತುವಾರಿ ನೋಡ್ಕೊಳಕತ್ತಾರ. ಈ ದೇವಸ್ಥಾನದ ಪೂಜಾರಿಕೆನೂ ಕೂಡ ಇವರೇ ಮಾಡ್ಲಿಕತ್ತಾರ. ಇವಾಗ ಕೈಯಲ್ಲಿ ಒಂದು ಕಾಯಿ ಹಿಡ್ಕೊಂಡು ನಿಮಗಿರೋ ಕಷ್ಟನ ಈ ದೇವ್ರ ಮುಂದ್ ಬಂದು ಹೇಳ್ಕೊಂಡು ಆ ಕಾಯಿನ ಅಲ್ಲಿ ಇಡ್ಬೇಕ್ರಿ ಅಷ್ಟೇ. ಸೊ ಅದೇನಾರ ನೆರವೇರ್ತು ಅಥವಾ ನೀವ್ ಏನಾರ ಬೇಡ್ಕೊಂಡಿದ್ದು ಅದು ನೆರವೇರ್ತಂದ್ರ ಬಂದು ಆ ಕಾಯಿನ ಇಲ್ಲಿ ಒಡಿಬೇಕು ಅನ್ನೋದು ಇಲ್ಲಿಯ ಪದ್ಧತಿ ರೀ. ಸೊ ಅಂದ್ರೆ ಇಲ್ಲಿ ಜನಗಳ ನಂಬಿಕೆ. ಸೊ ಇಲ್ಲಿ ಕೂಡ ಈ ರೀತಿಯಾಗಿ ನಡೀತದ.
ಅಜ್ಜಾರ್ ಪೂಜಾರ್ ಅಂತೂ ಮಸ್ತ್ ಮಾಡ್ತಾರ್ರಿ ಇವ್ರು. ಎಲ್ಲಾ ರೀತಿ ಎಲ್ಲಾ ಒಡವೆಗಳ್ನು ಹಾಕಿರ್ತಾರ. ಇವ್ರಷ್ಟ ಅಲ್ಲ, ಇವ್ರ ಮಗಾನು ಕೂಡ ಇದಕ್ ಕೈಗೂಡಿಸ್ತಾರ.
200 ವರ್ಷದ ಗಣೇಶ ಅಂತ ಹೇಳ್ರಿ.
ಎಷ್ಟ್ ವರ್ಷದ್ರಿ ಅಜ್ಜ?
ದೇವಸ್ಥಾನ.
ಹಾ, ಹೇಳ್ರಿ ಅಜ್ಜಾರ, ಇದು ದೇವಸ್ಥಾನದ ಬಗ್ಗೆ ಅಂತ ನೀವೇ ಹೇಳ್ರಿ.
ಸವದತ್ತಿಯ ಕಟ್ಟಿ ಓಣಿಯಲ್ಲಿರುವಂಥ ದೇವಸ್ಥಾನ ಇದು. ಸುಮಾರು 200 ವರ್ಷಗಳ ಹಿಂದಿನ ಒಂದು ಇದು ಕಟ್ಟಿ ಅಂತ ಬಂದದ.
ಹಾ.
ಅದ ಇವು 80 ವರ್ಷದಿಂದ ನಾವು ಇದು ಪೂಜೆಯನ್ನು ಮಾಡ್ತಾ ಇದ್ದೇವೆ.
ಹಾ.
ಮತ್ತು ಎಲ್ಲ ಭಕ್ತಾದಿಗಳು ಇಲ್ಲಿ ಇಷ್ಟಾರ್ಥ ಸಿದ್ಧಿ ಸಿಗೋದ್ರಿಂದ ಎಲ್ಲ ಭಕ್ತಾದಿಗಳು ಬಂದು ಎಲ್ಲ ರಾಜ್ಯ ಮತ್ತು ಎಲ್ಲ ಬೇರೆ ಬೇರೆ ರಾಜ್ಯದಿಂದ ಬಂದು ಎಲ್ಲರೂ ಕಾಯಿ ಹಿಡಿಸಿ ಸಂಕಲ್ಪ ಮಾಡ್ತೀವಿ. ಆಮೇಲೆ ಅವ್ರ ಕೆಲಸ ಇಷ್ಟಾರ್ಥ ಸಿದ್ಧಿ ಏರಿಯಾದ ಮೇಲೆ ಇಲ್ಲಿ ಬಂದು ಗಣೇಶನಿಗೆ ಕಾಯಿ ಹೊಡಿಸ್ಕೊಂಡು ಅಭಿಷೇಕ ಮಾಡಿಸ್ಕೊಂಡು ತಮಗೇನು ಬೇಡ್ಕೊಂಡಿರ್ತಾರೆ ಅದು ಇಷ್ಟಾರ್ಥ ಸಿದ್ಧಿ ಕೊಟ್ಟು ಗಣೇಶನ ಕೃಪೆಗೆ ಪಾತ್ರ ಆಗ್ತದೆ ತಮ್ಮಲ್ಲಿ ವಿನಂತಿಸಿ.
ಇಲ್ಲಿ ತೀರ್ಥ ಪ್ರಸಾದನ ಎಲ್ಲಾ ಇಟ್ಟಿದಾರ್ರಿ. ವ್ಯವಸ್ಥೆ ಮಾತ್ರ ಸೂಪರ್ ಆಗಿ ಮಾಡಿರ್ತಾರ್ರಿ ಇವ್ರಲ್ಲಿ.
ವಿಶೇಷವಾದ ದಿನ ಇದ್ದು ಅಂದ್ರೆ ಅವತ್ತ ಹೋಮ ಹವನ ಎಲ್ಲ ನಡೀತಾವ್ರಿ. ದೊಡ್ಡ ದೊಡ್ಡ ಪೂಜೆಗಳು ಕೂಡ ಆಕ್ಕವ್ರಿ ಇಲ್ಲಿ. ಮತ್ ಇನ್ನೊಂದ್ ಏನಪ್ಪಾ, ನಾವು ಇದಕ್ಕ ಹೆಸರ ಬಂದದಲ್ಲ ishtarthasiddiganapa ಅಂತ ಹೇಳಿ. ಅದಕ್ಕ ನಾವ್ ಏನಾದ್ರು ಬೇಡ್ಕೊಂಡಿವಿ ಅಂದ್ರ ನೆರವೇರುವಂತದ್ದು ಇಲ್ಲಿ ವಾಡಿಕೆನೆ ಅದ ರೀ. ಸೊ ಅದು ನಿರೂಪಣೆ ಕೂಡ ಆಗಿದೆ. ಹಿಂಗಾಗಿ ನೀವ್ ಏನಾರ ಬೇಡ್ಕೊಳ್ದಿತ್ತಪ್ಪ ಅಂತಂದ್ರೆ ಅಲ್ಲಿಂದನೇ ಬೇಡ್ಕೊಂಡ್ರು ನಡೀತದ ರೀ. ನಮ್ ಗಣಪ ನಿಮ್ಗೆ ಆಶೀರ್ವಾದ ಮಾಡೇ ಮಾಡ್ತಾರ.
ನೆಕ್ಸ್ಟ್ ಮನಿ ಬಂದೆ. ಸೊ ಮನಿಗೆ ಬಂದ್ಮೇಲೆ ಹೇಳಿದ್ನಲ್ಲ ಸಾಬುದಾನಿ ಕಿಚಡಿ ಮಾಡಬೇಕು ಅಂತೇಳಿ. ಸೊ ಸಾಬುದಾನಿ ಕಿಚಡಿ ಅಂತೂ ರೆಡಿ ಅದ ರೀ. ಇದೇ ರೆಸಿಪಿ ಕೂಡ ನಿಮಗೆ ಎಡಿಟ್ ಮಾಡಿ ನಿಮಗೆ ಹಾಕ್ತೀನಿ, ನೆಕ್ಸ್ಟ್ ವಿಡಿಯೋ ಅದೇ ಬರುತ್ತೆ. ಸೊ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. ಸೊ ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈವ್ನಿಂಗ್ಗೆ ಮೋದಕ, ಮೋದಕ ಅಂದ್ರೆ ಗಣೇಶಿಗೆ ತುಂಬ ಪ್ರೀತಿ ಅಲ್ಲ, ಹಾಗಾಗಿ ಮೋದಕನೂ ಮಾಡಿದ್ದೆ ರೀ. ಸೊ ಮೋದಕ ನೀವು 9 ಮಾಡ್ಬೋದು, 11 ಮಾಡ್ಬೋದು, ಹಾಗೆ 21 ಮಾಡ್ಬೋದು. ನಾವು ಮನೇಲಿ ಜನ ಸ್ವಲ್ಪ ಕಡಿಮೆ, ತಿನ್ನೋದು ಕೂಡ sweet ಕಡಿಮೆ ಅಂತ ಹೇಳಿ ನಾವು 9 ಅಷ್ಟೇ ಮಾಡಿದ್ದೀನಿ. ಸೊ 9 ಮೋದಕ ಮಾಡಿ ಹಾಗೆ ಬೆಳಗ್ಗೆ ಉಂಡಿ ಮಾಡಿದ್ನಲ್ಲ, ಸೊ ಉಂಡಿ ಕೂಡ ನಾ ದೇವರಿಗೆ ನೈವೇದ್ಯ ತೋರಿಸಿದೆ. ಸೊ ನೈವೇದ್ಯ ತೋರಿಸಿ ಆದ ಮೇಲೆ ಹಾಗೆ ಇನ್ನೊಂದೇನು ಗೊತ್ತಾ, ರಾತ್ರಿ ಆಯ್ತಪ್ಪ ಅಂತಂದ್ರೆ ನೀವು ಮೊದಲೇದಾಗಿ ಚಂದ್ರ ನೋಡ್ಬಿಟ್ಟೆ ಇದನ್ನ ಸಂಕಷ್ಟಿನ ಮುಕ್ತಾಯ ಮಾಡಬೇಕು. ಸೊ ಮುದ್ದಾಮ ಆದ ದಿನ ಆ ದಿವ್ಸ ಅಂತೂ ಚಂದಪ್ಪ ಅಂತೂ ಕಾಣೋದೇ ಇಲ್ಲ ರೀ. ಪೂರಾ ಆಕಾಶ ಪೂರಾ ಬ್ಲ್ಯಾಕ್ ಆಗ್ಬಿಟ್ಟಿರ್ತದೆ, ಒಂದ್ ಚಿಕ್ಕಿನೂ ಇರಲ್ಲ ಅಷ್ಟು. ಅದೊಂಥರ ಹೆಂಗಂತಾರ ಅಂದ್ರೆ ದೇವ್ರ ಮಹಿಮೆ ಅಂತಾರಲ್ಲ ಹಂಗೆ. ಆ ದಿವಸ ನಾವು ನಿಜವಾಗ್ಲೂ ನಾವು ನೋಡ್ಬೇಕು, ಬಟ್ ಆ ದಿನ ಕಾಣೋದೇ ಇಲ್ಲ ನಮ್ಗೆ ಚಂದಪ್ಪ. ಸೊ ನಾ ಅಲ್ಲೇ ಹೊರಗೆ ನಿಂತ್ಕೊಂಡು ಅಂದಾಜು ಎಲ್ಲೇ ಹುಟ್ಟಿರ್ತಾನಲ್ಲ, ಸೊ ಆ ಕಡೆನ ನಾನು ಪೂಜೆ ಎಲ್ಲ ಮಾಡಿಬಿಟ್ಟು ನೈವೇದ್ಯ ಎಲ್ಲ ತೋರಿಸ್ಬಿಟ್ಟೆ. Thank you.